ತಂಪನ್ನ ಕೊಡೋದಿಲ್ಲ, ಇದು ಸ್ವಲ್ಪ ಉಷ್ಣ ಪ್ರಭಾವವನ್ನು ಹೊಂದಿದೆ. ಆದ್ರೂ ಯಾಕೆ ಇದನ್ನ ಬೇಸಿಗೆಗಾಲದಲ್ಲಿ ಕುಡಿತಾರೆ?
ಮಕ್ಕಳಿಗೆ ಜ್ಯೂಸ್ ಕೊಡುವ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಾನು ನಿಮಗೆ ನಮ್ಮ ತುಳುನಾಡಿನ ಅಂದ್ರೆ ಉಡುಪಿ ಮಂಗಳೂರಿನ ಬೇಸಿಗೆಗಾಲದಲ್ಲಿ ಮಾಡುವಂತಹ ಪಾನೀಯಗಳನ್ನ ತೋರಿಸ್ತಾ ಇದ್ದೇನೆ. ಬನ್ನಿ, ಇದು ಹೆವಿ ಎನರ್ಜೆಟಿಕ್ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಒಟ್ಟು ನಮ್ಮ ತುಳುನಾಡಿನಲ್ಲಿ ಅಥವಾ ನಮ್ಮ ಉಡುಪಿಯಲ್ಲಿ ಒಂದು 5 ತರ ಜ್ಯೂಸ್ ಮಾಡ್ತಾರೆ ಬೇಸಿಗೆಗಾಲದಲ್ಲಿ. ನೀವು ಯಾವುದೇ ಒಂದು ಅಂಗಡಿಗೆ ಹೋದ್ರೂ ಅಲ್ಲಿ ನಿಮ್ದು ಎಳ್ಳು ಜ್ಯೂಸ್ ಅಂತೂ ಸಿಕ್ಕೇ ಸಿಗ್ತದೆ. ಇನ್ನೊಂದು ಲಿಂಬು ಇದ್ದ ತಂಪಿನ ಬೀಜ ಅಂತ ಹೇಳ್ತಾರಲ್ಲ, ಕಾಮಕಸ್ತೂರಿ ಅಥವಾ ಬೇಸಿಲ್ ಸೀಡ್ ಅಂತ ಹೇಳ್ತಾರಲ್ಲ, ಆ ಜ್ಯೂಸ್ ಅಂತೂ ಇದ್ದೇ ಇರುತ್ತೆ. ಇಲ್ಲಾಂದ್ರೆ ಒಂದು ಕೋಕಮ್ ಜ್ಯೂಸ್ ಅಂದ್ರೆ ಪುನರ್ಪುಳಿ ಅಥವಾ ಬೀರುಂಡಿ ಅಂತ ಹೇಳ್ತಾರಲ್ಲ, ಸೊ ಈ ಜ್ಯೂಸ್ ಅಂತೂ ಇದ್ದೇ ಇರ್ತದೆ. ಮತ್ತೆ ಮನೇಲಿ ಮಾಡೋದಾದ್ರೆ ರಾಗಿ ಜ್ಯೂಸ್ ಹಾಗೆ ಹೆಸರು ಕಾಳಿನ ಜ್ಯೂಸ್ ಕೂಡ ಮಾಡ್ತಾರೆ,
ಜೊತೆಗೆ ಎಳ್ಳು ಜ್ಯೂಸ್ ಕೂಡ ಮಾಡ್ತಾರೆ.
ಬನ್ನಿ, ಇದೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಯಾಕೆ ಇದನ್ನ ಮಾಡ್ತಾರಂತ. ಈ ಜ್ಯೂಸು ರಾಗಿ ಜ್ಯೂಸ್ ಬಂದು ತುಂಬಾ ಒಂದು ರಾಗಿ ಮತ್ತೆ ಹೆಸರು ಕಾಳು ಜ್ಯೂಸು ನಮ್ಮ ದೇಹಕ್ಕೆ ತಂಪನ್ನ ಮಾಡ್ತದೆ. ಬಟ್ ಎಳ್ಳು ಮಾತ್ರ ತಂಪನ್ನ ಕೊಡೋದಿಲ್ಲ, ಇದು ಸ್ವಲ್ಪ ಉಷ್ಣ ಪ್ರಭಾವವನ್ನು ಹೊಂದಿದೆ. ಆದ್ರೂ ಯಾಕೆ ಇದನ್ನ ಬೇಸಿಗೆಗಾಲದಲ್ಲಿ ಕುಡಿತಾರೆ ಅಂತ ನಾನೀಗ ಹೇಳ್ತಾ ಹೋಗ್ತೀನಿ. ಬನ್ನಿ ಜ್ಯೂಸ್ ಮಾಡ್ತಾ. ಸೊ ಫ್ರೆಂಡ್ಸ್, ಕೋಕಮ್ ಜ್ಯೂಸು ನಾನು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ವಿಡಿಯೋನೇ, ಫಸ್ಟ್ ವ್ಲಾಗ್ಗೆ ಅದು ಕೋಕಮ್ ಜ್ಯೂಸು. ಸೊ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಮಾಡಿದ್ದು, ಅದನ್ನು ನೀವು ಡೈಲಿ ಕುಡಿದ್ರೆ ಅದನ್ನು ದೇಹಕ್ಕೆ ತಂಪನ್ನ ನೀಡ್ತದೆ. ಸೊ ಅದನ್ನು ನಾನು ಇವತ್ತು ತೋರಿಸ್ತಾ ಇಲ್ಲ.
ಈ ಜ್ಯೂಸ್ಗಳನ್ನು ಮಾಡ್ಬೇಕಂದ್ರೆ
ಎಳ್ಳನ್ನು ನೀವು ನೆನೆಸ್ಬೇಕಂತ ಅಷ್ಟೊಂದು ಅವಶ್ಯಕತೆ ಇಲ್ಲ, ನೆನೆಸಿದ್ರು ಪರವಾಗಿಲ್ಲ. ರಾಗಿನ ನೆನೆಸಿದ್ರೆ ಒಳ್ಳೇದು. ಇದು ಕೂಡ ನೀವು ರಾತ್ರಿ ಮಲಗಬೇಕಾದ್ರೆ ನೆನೆಸಿಟ್ರೆ ಬೆಳಗ್ಗೆ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ. ನೆನೆಸಿದ್ರು ಕೂಡ ನೀವು ಇಮಿಡಿಯೇಟ್ ಆಗಿ ಇನ್ಸ್ಟೆಂಟ್ ಆಗಿ ಕೂಡ ಮಾಡ್ಬೋದು ರಾಗಿ ಜ್ಯೂಸ್ನ. ಹೆಸರು ಕಾಳು ಮಾತ್ರ ನೀವು ನೆನೆಸ್ಬಿಟ್ಟೆ ಮಾಡ್ಬೇಕು, ಇಲ್ಲಾಂದ್ರೆ ಅದು ಅಷ್ಟು ಒಂದು ಸಣ್ಣ ಆಗಲ್ಲ. ಸೊ ರಾಗಿ ಮತ್ತೆ ಎಳ್ಳನ್ನ ನೀವು ಇನ್ಸ್ಟೆಂಟ್ ಆಗು ಕೂಡ ಮಾಡ್ಬೋದು, ನೆನ್ಸ್ ಕೂಡ ಮಾಡ್ಬೋದು. ನೆನೆಸಿ ಮಾಡಿದ್ರೆ ಅದರಲ್ಲಿರುವಂತಹ ಅಂಶಗಳು ದುಪ್ಪಟ್ಟಾಗ್ತದೆ. ಫಸ್ಟಿಗೆ ನಾನು ಎಳ್ಳು ಜ್ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಎಳ್ಳನ್ನು ತೊಳ್ಕೊಳ್ತಿದ್ದೀನಿ. ಫಸ್ಟ್ ತೊಳ್ಕೊಬೇಕು. ನಾನು 1 ಕಪ್ ಎಳ್ಳನ್ನು ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇಬ್ರಿಗಾಗುವಷ್ಟು. ಫ್ರೆಂಡ್ಸ್, ತೊಳೆದಿಟ್ಟಂತಹ ಎಳ್ಳನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ.
ನನ್ನ ಹತ್ರ ನೀವು ನೋಡ್ಬೋದು ಕಪ್ಪು ಬೆಲ್ಲನೂ ಇದೆ, ಕೆಂಪು ಬೆಲ್ಲನೂ ಇದೆ. ಸೊ ನಾನಿವತ್ತು ಕಪ್ಪು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಲ್ಲನ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಸ್ವೀಟ್ ಬೇಕಷ್ಟು ಹಾಕೊಳ್ಳಿ.
ನಾನಿವಾಗ ಬೆಲ್ಲನ ಹಾಕೊಳ್ತಾ ಇದ್ದೀನಿ ಮಿಕ್ಸಿಗೆ.
ಸ್ವಲ್ಪ ನೀರು ಮಿಕ್ಸ್ ಮಾಡೋಣ ಇವಾಗ.
ಕೆಲವರು ಇದಕ್ಕೆ ಕಾಯಿ ತುರಿನೂ ಹಾಕೊಂಡು ಮಾಡ್ತಾರೆ, ಅದ್ರ ಕಾಯಿ ಹಾಲು ಬರುತ್ತೆ ಅಂತ. ಸೊ ನಾನಿವತ್ತು ಹಾಕ್ತಾ ಇಲ್ಲ, ಯಾಕಂದ್ರೆ ನಾವು ಬೇಸಿಗೆಯಲ್ಲಿ ಅರ್ಜೆಂಟಿಗೆಲ್ಲ ಮಾಡುವಾಗ ಅದೆಲ್ಲ ಮಾಡ್ಕೊಂಡು ಇರಕ್ಕೆ ಪುರ್ಸೊತ್ತಾಗೋದಿಲ್ಲ. ಈ ತರನೂ ಮಾಡ್ತಾರೆ. ಆಕ್ಚುಲಿ ಇದೇ ತರ ಎಲ್ಲರೂ ಮಾಡ್ತಾರೆ. ಎಳ್ಳು ಒಂದು ಹೈಲಿ ಎನರ್ಜಿ ಕೊಡುವಂತಹ ಒಂದು ಪದಾರ್ಥ. ಆಮೇಲೆ ಎಳ್ಳು ನಮ್ಮ ಬಾಡಿ ತುಂಬಾನೇ ಹೀಟ್. ಇದನ್ನ ನೀವು 1 ಗ್ಲಾಸ್ ಕುಡಿಬೋದು ಅಥವಾ 2 ಗ್ಲಾಸ್ ಜಾಸ್ತಿ ಕುಡಿಬೋದು. 3 ಗ್ಲಾಸ್ 4 ಗ್ಲಾಸ್ ಕುಡಿದ್ರೆ ಆ ದಿನ ನಿಮಗೆ ಡಿಹೈಡ್ರೇಷನ್ ಆಗೋದಂತೂ ಪಕ್ಕ. ಸುಸ್ತು ಬಂದಾಗ ಆಗೋದು ಬರೋದಿಲ್ಲ, ಆ ಥರ ಎಲ್ಲ ಆಗುತ್ತೆ.
ಯಾಕಂದ್ರೆ ನನಗೆ ಅನುಭವ ಆಗಿದೆ, ಅದನ್ನ ಹೇಳ್ತಾ ಇದ್ದೀನಿ. ನಾನು ಒಳ್ಳೇದು ಒಳ್ಳೇದು ರುಚಿ ಅಲ್ವಾ, ತುಂಬಾ ರುಚಿ ಆಗುತ್ತೆ ಅಂತ ಸರಿ ಕುಡ್ದಿದ್ದೆ ಒಂದಿನ. ಬೆಳಿಗ್ಗೆ ಒಂದು ಫುಲ್ ಮಾಡಿಡೋದು ಫ್ರಿಜ್ಜಲ್ಲಿ, ಆಮೇಲೆ ಮಧ್ಯೆ ಮಧ್ಯೆ ಬೇಕಾದಾಗ ಕುಡಿತಾ ಇದ್ದೆ. 4 ಗ್ಲಾಸು 5 ಗ್ಲಾಸ್ ಎಲ್ಲ ಕುಡ್ದಿದ್ನೇನೋ ದೊಡ್ಡ ದೊಡ್ಡ ಗ್ಲಾಸಲ್ಲಿ, ಅಂದ್ರೆ ಒಟ್ಟಿಗೆ ಅಲ್ಲ, ಒಂದು ಬಿಟ್ಟು ಬಿಟ್ಟು ಬಿಟ್ಟು. ಬಟ್ ತುಂಬಾನೇ ಡಿಹೈಡ್ರೇಷನ್ ಆಗುತ್ತೆ. ಆಕ್ಚುಲಿ ಇದು ಬಾಡಿ ಹೀಟ್ ಆದ್ರೂ ಇದನ್ನ ಕುಡಿಯೋದು ಯಾಕೆಂದ್ರೆ ಇದು ನಮ್ಮ ಇಮ್ಯುನಿಟಿ ಪವರ್ ಅನ್ನ ಇನ್ಕ್ರೀಸ್ ಮಾಡ್ತದೆ. ಬೇಸಿಗೆಗಾಲದಲ್ಲಿ ಬರುವಂತಹ ಕಾಯಿಲೆಗಳು, ಯಾವ ಕಾಯಿಲೆಗಳು ಬರ್ಬೋದು, ಸಾಂಕ್ರಾಮಿಕ ಕಾಯಿಲೆಗಳು ಬರ್ಬೋದು ಅಥವಾ ಕೆಮ್ಮು ಯಾವುದೇ ಬರ್ಬೋದು, ಅಂಥದ್ದೆಲ್ಲ ನಮಗೆ ಬರದ ಹಾಗೆ ನಮ್ಮ ಇಮ್ಯುನಿಟಿಯನ್ನ ಡೆವಲಪ್ ಮಾಡ್ಲಿಕ್ಕೆ ಇದನ್ನ ಕುಡಿಯುವಂಥದ್ದು. ಸೊ ಅದಕ್ಕೋಸ್ಕರ ಹೀಟ್ ಅದನ್ನು ನಮ್ಮ ಕಡೆ ಕುಡಿತಾರೆ. ಆದ್ರೆ ತುಂಬಾ ಜನ ಗೊತ್ತಿಲ್ಲ, ಇದು ತಂಪಂತಾನೆ ಕುಡಿತಾರೆ. ಅವ್ರಿಗೆ ಯಾಕೆ ಏನು ಅಂತ ಅಷ್ಟೊಂದು ಗೊತ್ತಿಲ್ಲ. ಬನ್ನಿ ಇವಾಗ ಇದನ್ನ ಮಾಡೋಣ.
ಫ್ರೆಂಡ್ಸ್, ಇದರಲ್ಲಿ ಫೈಬರ್ ಜಾಸ್ತಿ ಆಗಿರೋದ್ರಿಂದ ಇದು ಡೈಜೆಷನ್ಗೆ ಹೆಲ್ಪ್ ಆಗ್ತದೆ. ಜಿಂಕ್ ಇರೋದ್ರಿಂದ ಇಮ್ಯುನಿಟಿ ಡೆವಲಪ್ ಆಗ್ತದೆ. ಕ್ಯಾಲ್ಸಿಯಂ ಇರೋದ್ರಿಂದ ಬೋನ್ ಹೆಲ್ತಿಗೂ ತುಂಬಾನೇ ಒಳ್ಳೆಯದು. ಬಾಡಿಲಿ ಎಲ್ಲೇ ಪೇನ್ ಇದ್ರೂ ಕಡಿಮೆ ಆಗ್ತದೆ. ಹಾಗೆ ಸ್ಕಿನ್ ಹೆಲ್ತಿಗೂ ಕೂಡ ಒಳ್ಳೆ ಆಗ್ತದೆ. ರಿಂಕಲ್ಸ್ ಬರೋದನ್ನ ಕಡಿಮೆ ಮಾಡ್ತದೆ.
ಪೂರ್ತಿಯಾಗಿ ಸಣ್ಣ ಆಗಿದೆ.
ಹಾಗೆ ಇದು ಆಂಟಿ ಕ್ಯಾನ್ಸರ್ ಆಗಿ ಕೂಡ ವರ್ಕ್ ಆಗ್ತದೆ.
ಈಗ ನೀರು ಹಾಕೋಣ. ಫ್ರೆಂಡ್ಸ್, ಹಾಗೇನೆ yellu ಜೂಸ್ ನೀವು 1 ಗ್ಲಾಸ್ ಅಥವಾ 2 ಗ್ಲಾಸ್ ಕುಡಿದ್ರೆ ಹಸಿವೇ ಆಗೋದಿಲ್ಲ, ಅಷ್ಟು ಎನರ್ಜಿ ಕೊಡುತ್ತೆ ಇದು. ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ. ಮತ್ತೆ ಇದನ್ನ ಮಿಕ್ಸಿಗೆ ಹಾಕ್ಬೇಕು ಇವಾಗ. ಸೊ ನೋಡಿ, ಇನ್ನೂ ದಪ್ಪ ಇದೆ, ಇದಕ್ಕೆ ಇನ್ನೂ ನೀರು ಹಾಕ್ಬೋದು. ಫ್ರೆಂಡ್ಸ್, ಮಕ್ಕಳೆಲ್ಲ ಅಪಾರ್ಟ್ಮೆಂಟ್ ಕೆಳಗೆ ಆಟ ಆಡ್ತಿದ್ದಾರೆ. ಸೊ ಕಿರ್ಚೋದೆಲ್ಲ ಸೌಂಡ್ ಕೇಳ್ತಾ ಇದೆ. ಫ್ರೆಂಡ್ಸ್, yellu ಜೂಸು ರೆಡಿ ಆಗಿದೆ. ಇದರಲ್ಲಿ 3 ಗ್ಲಾಸ್ ಆಗ್ತದೆ. ನಮ್ಮ ಮಂಗಳೂರು ಕಡೆ ಬಂದ ಪ್ರತಿ ಅಂಗಡಿಯಲ್ಲೂ yellu ಜೂಸ್ ಸಿಗ್ತದೆ. ಸೊ ಬಂದಾಗ ನೀವು ಟೇಸ್ಟ್ ಮಾಡಿ. ಈಗ ಹೆಸರು ಕಾಳನ್ನ ನಾನು ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೂ ಸೇಮ್ ಕಾಯಿ ಬೇಕಾದ್ರೆ ಹಾಕೋಬಹುದು. ಸೊ ನಾನು ಹಾಕ್ತಾ ಇಲ್ಲ, ನಾನು ಬೆಲ್ಲ ಮಾತ್ರ ಹಾಕೋದು. ಮತ್ತೆ ಸೇಮ್ ಪ್ರೊಸೀಜರ್, ಬೆಲ್ಲ ಗುದ್ದೋದು, ಬೆಲ್ಲ ಹಾಕೋದು. ಸೊ ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ನೆನೆಸಿದಾಗ ಸ್ವಲ್ಪ ಅದು ಒದಗುತ್ತಲ್ವಾ, ಅದಕ್ಕೋಸ್ಕರ ಬೆಲ್ಲ ಜಾಸ್ತಿ ಹಾಕ್ತಿದ್ದೀನಿ. ಸ್ವಲ್ಪ ಒದಗುತ್ತೆ, ಅಂದ್ರೆ ಸ್ವಲ್ಪ ನೋಳೆ ಬಿಡೋದ್ರಿಂದ ಒದಗ್ತದೆ. ಮತ್ತೆ ಇದನ್ನ ನೀವು ನೆನೆಸಿಲ್ಲ ಅಂದ್ರೆ, ನೀವು ಅವಾಗ್ಲೇ ಮಾಡ್ಬೇಕು ಅಂದ್ರೆ ಸ್ವಲ್ಪ ಹುರಿದು ಬಿಟ್ಟು ಮಾಡಿದ್ರು ಆಗುತ್ತೆ. ಯಾವ ಟೈಪು ಮಾಡ್ಬೋದು. ಇದು ನೋಳೆ ಬಿಡುತ್ತೆ, ಹುರಿದು ಬಿಟ್ಟು ಮಾಡಿದ್ರೆ ಲೋಳೆ ತರ ಬರುದಿಲ್ಲ. ನಾನಿವಾಗ ನೆನೆಸಿಟ್ಟು ಮಾಡ್ತಾ ಇದ್ದೀನಿ. ಈ ಜ್ಯೂಸು ಯಾವುದೇ ಅಂಗಡಿಗಳಲ್ಲಿ ಸಿಗೋದಿಲ್ಲ, ಇದು ಮನೇಲೆ ಮಾಡುವಂಥದ್ದು. ಸೊ ಇವಾಗ ಮತ್ತೆ ನೀರು ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಹೆಸರು ಕಾಳು ನಮ್ಮ ದೇಹಕ್ಕೆ ತಂಪು ಕೊಡೋದಲ್ಲದೆ ಇದರಲ್ಲಿ ರಿಚ್ ಪ್ರೋಟೀನ್ ಇದೆ, ಹಾಗೆ ರಿಚ್ ಫೈಬರ್ ಇದೆ, ಹಾಗೆ folate, vitamin B6, vitamin K, iron, magnesium, potassium, antioxidant property ಕೂಡ ಇದೆ. ಹಾಗೆ ಇದು ನಮ್ಮ ಬ್ಲಡ್ ಶುಗರ್ ಲೆವೆಲ್ ಕೂಡ ಕಡಿಮೆ ಮಾಡ್ತದೆ, ಹಾಗೆ ಬ್ಲಡ್ ಪ್ರೆಷರ್ ಅನ್ನು ಕೂಡ ಕಡಿಮೆ ಮಾಡ್ತದೆ. ನಮ್ಮ ಸ್ಕಿನ್ನಿಗೂ ತುಂಬಾ ಒಳ್ಳೆಯದು, ಹಾಗೆ ಆಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಕೂಡ ಇದೆ.
ಸೊ ನೋಡಿ, ಹೆಸರು ಕಾಳು ಜ್ಯೂಸು ಇದನ್ನ ಸೋಸ್ಕೊಳ್ಳಿ. ಕೆಲವರಿಗೆ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಸೊ ಸೋಸಿದ ಮೇಲೆ ಮತ್ತೆ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕೋಣ.
ಆಕ್ಚುಲಿ ಸೋಸುವಂತಹ, ಸ್ಟ್ರೈನ್ ಮಾಡುವಂತಹ ಒಂದು ಅವಶ್ಯಕತೆ ಇಲ್ಲ. ಕೆಲವ್ರಿಗೆ ಇದು ಬಾಯಿ ಸಿಕ್ಕಿದ್ರೆ ವಾಮಿಟ್ ಬಂದಾಗ ಆಗ್ಬೋದು, ಅದಕ್ಕೋಸ್ಕರ ನಾನು ಸೋಸ್ಕೊಳ್ತಾ ಇದ್ದೀನಿ.
ಎಸ್, ಹೆಸರು ಕಾಳು ಜ್ಯೂಸ್ ರೆಡಿ ಆಯ್ತು. ನಮ್ಮ ಕಡೆ ಇವಾಗ ಎಲ್ಲ ಅಮ್ಮಂದ್ರಿಗೆ ಇದೇ ಕೆಲಸ, ಇವಾಗ ಮಾಡಿ ಫ್ರಿಜ್ ಇಡೋದು ಇವಾಗ.
ಫ್ರೆಂಡ್ಸ್, ಇವಾಗ ನಾನು ರಾಗಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಎಸ್, ಇದನ್ನ ನಾನು ಹೇಳಿದಾಗೆ ಇದು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ರಾಗಿ ಇರುವಂತಹ ಅಂಶಗಳು ದುಪ್ಪಟ್ಟಾಗ್ತದೆ. ಸೊ ಇವಾಗ ನಾನು ಇನ್ಸ್ಟೆಂಟ್ ಆಗು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇವಾಗ ನೆನೆಸಿಲ್ಲ, ಹಾಗೆ ಮಾಡ್ತಾ ಇದ್ದೀನಿ ತೊಳ್ಕೊಂಡು. ಸೊ 1 ಕಪ್ ತೊಗೊಂಡಿದ್ದೀನಿ.
ತೊಳೆದಿಟ್ಟಿರುವಂತಹ ರಾಗಿ ಕಾಳಿಗೆ ಬೆಲ್ಲ ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಸೋಸ್ಕೋಬೇಕು. ಸ್ವಲ್ಪ ನೀರು ಹಾಕೊಂಡು ಸೋಸ್ಕೊಳ್ತೀನಿ, ಇಲ್ಲಾಂದ್ರೆ ಸೋಸ್ಕೊಳ್ಳಿಕ್ಕೆ ತುಂಬಾನೇ ಕಷ್ಟ ಇದು. ಫ್ರೆಂಡ್ಸ್, ರಾಗಿ ದೇಹಕ್ಕೆ ತಂಪು ಕೊಡೋದ್ರ ಜೊತೆಗೆ ಇದರಲ್ಲಿ ಹೈ ಕ್ಯಾಲ್ಸಿಯಂ, high protein, ಹಾಗೆ ಹೈ ಫೈಬರ್, ಹಾಗೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇದೆ. ಹೈ ಫೈಬರ್ ಇರೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡ್ತದೆ, ಹಾಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಹೆಲ್ಪ್ ಮಾಡ್ತದೆ. ಇದರಲ್ಲಿ ವಿಟಮಿನ್ ಇ ಹಾಗೆ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಹಾಗೆ ಹೇರ್ ಹೆಲ್ತ್ ಕೂಡ ತುಂಬಾನೇ ಒಳ್ಳೆ ಆಗ್ತದೆ. ಫ್ರೆಂಡ್ಸ್, ರಾಗಿ ಜ್ಯೂಸನ್ನ ನೀವು ಸಣ್ಣ ಮಿಕ್ಸಿಗೆ ಹಾಕಿ ಮಾಡಿದ್ರೆ ಒಳ್ಳೇದು. ಚಿಕ್ಕ ಜಾರ್ ಇರ್ತದಲ್ಲ ಪುಡಿ ಮಾಡೋ ಜಾರಿಗೆ. ದೊಡ್ಡ ಜಾರಿಗೆ ಹಾಕಿದ್ರೆ ಅಷ್ಟೊಂದು ಸರಿ ಆಗೋದಿಲ್ಲ ಅದು. ತುಂಬಾ ಪ್ರಮಾಣದಲ್ಲಿ ಮಾಡೋದಾದ್ರೆ ಮಾತ್ರ ನೀವು ದೊಡ್ಡ ಜಾರಿಗೆ ಹಾಕೊಳ್ಳಿ. ಫ್ರೆಂಡ್ಸ್, ಇದನ್ನ ಮತ್ತೆ ನಾವು ಮಿಕ್ಸಿಗೆ ಹಾಕೋಬೇಕು. ಇದು ಮಿನಿಮಮ್ 2 ಸತಿ ಅಥವಾ 3 ಸತಿ ಹಾಕ್ಲೇಬೇಕು.
ಫ್ರೆಂಡ್ಸ್, ನೀವೆಲ್ಲದೂ ಎಲ್ಲ ಜ್ಯೂಸನ್ನು ಒಬ್ರಿಗಿಬ್ರಿಗೆ ಮಾಡ್ಲಿಕ್ಕಿದ್ರೆ ನೀವು ಮಿಕ್ಸಿಗೆ ಹಾಕಿ. ಒಂದು ಮನೆಯಲ್ಲಿ 4-5 ಜನ ಎಲ್ಲ ಇದ್ರೆ ನೀವು ಡೆಫಿನೆಟ್ಲಿ ನೀವು ಗ್ರೈಂಡರ್ಗೆ ಹಾಕಿ, ತುಂಬಾನೇ ಅದು ಒದಗುತ್ತದೆ ಅಂತ ಹೇಳ್ಬೋದು. ಬೆಸ್ಟ್ ಅದು. ನಾನು ಅಷ್ಟೇ ಇವಾಗ ನಿಮ್ಗೆ ತೋರ್ಸಕ್ಕಂತ ಮಿಕ್ಸಿಲಿ ಮಾಡ್ತಾ ಇದ್ದೀನಿ. ನನ್ನ ಮನಸ್ಸಾದ್ರೆ ನಾನು ಗ್ರೈಂಡರ್ಲೇ ಹಾಕೋದು, ನಂಗೆ ತುಂಬ ಇಷ್ಟ ಗ್ರೈಂಡರಲ್ಲೇ ಹಾಕೋದು. ನಾನು ಮೀನು ಸಾರು, ಇಡ್ಲಿ, ದೋಸೆ, ಹಾಗೆ ಈ ರಾಗಿ ಜ್ಯೂಸು, ಎಳ್ಳು ಜ್ಯೂಸು ಇಂಥದ್ದೆಲ್ಲ ನಾನು ಜಾಸ್ತಿ ಗ್ರೈಂಡರಲ್ಲೇ ಮಾಡೋದು. ಎಸ್ ಫ್ರೆಂಡ್ಸ್, 3 ಜ್ಯೂಸ್ ಕೂಡ ರೆಡಿ ಆಗಿದೆ. ರಾಗಿ ಜ್ಯೂಸ್, ಹಾಗೆ ಹೆಸರು ಕಾಳು ಜ್ಯೂಸ್, ಹಾಗೆ yellu juice. ಫ್ರೆಂಡ್ಸ್, ಇದರಲ್ಲಿ ಮಕ್ಕಳಿಗೆಲ್ಲ ಇಷ್ಟ ಆಗೋದು yellu juice, ಅದಾದ್ಮೇಲೆ ರಾಗಿ ಜ್ಯೂಸ್. ಹೆಸರು ಕಾಳು ಜ್ಯೂಸು ಎಲ್ರಿಗೂ ಇಷ್ಟ ಆಗೋದಿಲ್ಲ. ಕೆಲವು ಪರ್ಟಿಕ್ಯುಲರ್ ಆಗಿ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಇರ್ತಾರಲ್ಲ, ಅವ್ರಿಗೆ ಹೆಸರು ಕಾಳು ಜ್ಯೂಸ್ ಇಷ್ಟ ಆಗಲ್ಲ. ಟ್ರೈ ಮಾಡ್ಬೋದು. ಮತ್ತೆ ಎಲ್ರಿಗೂ ಆಗುತ್ತಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಥವಾ ಜ್ಯೂಸ್ ಆದ್ರೆ ಆಯ್ತು ಅಂತವ್ರಿಗೆ ಹೆಸರು ಕಾಳು ಜ್ಯೂಸ್ ಕುಡಿಬೋದು. ನನಗೆ ಈಗ ಪರ್ಸ್ನಲಿ ನನಗೆ ಹೇಳೋದಾದ್ರೆ, ನನಗೆ ಕೆಲವು ಸತಿ ಇಷ್ಟ ಆಗುತ್ತೆ, ಕೆಲವು ಸತಿ ಒಂಥರ ಆಗುತ್ತೆ. ನನ್ನ ಫೇವ್ರೆಟ್ yellu juice. ಇದಂತೂ ಸಖತ್ತಾಗುತ್ತೆ. ಬ್ಲ್ಯಾಕ್ ಎಳ್ಳು ಕೂಡ ಇರುತ್ತೆ, ಹಾಗೆ ವೈಟ್ ಎಳ್ಳು ಕೂಡ ಇರ್ತದೆ. ನಿಮ್ಗೆ ಯಾವ್ದು ಬೇಕು ಅದ್ರಲ್ಲಿ ಮಾಡ್ಬೋದು. ಜಾಸ್ತಿಯಾಗಿ ಜ್ಯೂಸ್ ಮಾಡೋದು ವೈಟ್ ಎಳ್ಳಲ್ಲೇ. ವೈಟ್ ಎಳ್ಳು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬ್ಲ್ಯಾಕ್ ಎಳ್ಳು ಸ್ವಲ್ಪ ಚೀಪ್ ಇರುತ್ತೆ. ಅದೊಂದು ಫ್ಲೇವರ್ ಬರುತ್ತಲ್ಲ, ತುಂಬ ಚಂದ. ಈ ಹೆಸರು ಕಾಳು ಜ್ಯೂಸು ಸೊ yellu juice ಕೂಡ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಲೆಮನ್ ಜ್ಯೂಸ್ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಲಿಲ್ಲ. ಲೆಮನ್ ಜ್ಯೂಸ್ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಸ್ವಲ್ಪ ತಂಪಿನ ಬೀಜ ಹಾಕೊಂಡು ತಿಂದರೆ ಆಯಿತು. ನಾನು ತಂಪಿನ ಬೀಜ ನಿಮಗೆ ಗೊತ್ತಾಗಿಲ್ಲ ಅಂದರೆ ತೋರಿಸ್ತೀನಿ. ಅಥವಾ ಬೇಸಿಲ್ ಸೀಡ್ ಅಂತ ಹೇಳ್ತಾರೆ, ಕಾಮಕಸ್ತೂರಿ ಅಂತಲೂ ಹೇಳ್ತಾರೆ. ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದವರೆಗೂ ತೋರಿಸ್ತೀನಿ.
ಸೊ ಈ ಜ್ಯೂಸ್ ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ, ಮನೇಲಿ ಕೂಡ ಮಾಡ್ಕೊಂಡು ಕುಡಿತಾರೆ ಈ ಟೈಮಲ್ಲಿ. ನಿಮ್ಮ ನಿಮ್ಮ ಊರ ಕಡೆ ಬೇಸಿಗೆಯಲ್ಲಿ ಯಾವುದೆಲ್ಲ ಪಾನಕಗಳನ್ನು ಮಾಡ್ತೀರಿ ಕಮೆಂಟ್ ಮಾಡಿ.
ಪುನರ್ಪುಳಿ ಜ್ಯೂಸ್ ಅಥವಾ ಬೀರುಳ್ಳಿ ಜ್ಯೂಸ್ ಕೂಡ ನಿಮಗೆ ನಾನು ಲಿಂಕನ್ನು ಹಾಕಿರ್ತೀನಿ. ಅದನ್ನು ಹಣ್ಣು ತಂದು ಅದನ್ನು ಪ್ರಿಸರ್ವೇಟಿವ್ ಹೇಗೆ ಮಾಡೋದು, ಆಮೇಲೆ ಯಾವಾಗ ಬೇಕಾದ್ರೆ ಆವಾಗ ಜ್ಯೂಸ್ ಹೇಗೆ ಮಾಡೋದು ಅಂತ ಎಲ್ಲ ತೋರಿಸಿದ್ದೀನಿ ನನ್ನ ಯೂಟ್ಯೂಬಲ್ಲಿ. ನಾನು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಡ್ಯಾನ್ಸ್ ಮಾಡಿ ಮೋಯೆ ಮೋಯೆ ಮೋಯೆ.
ಫ್ರೆಂಡ್ಸ್, ಇವಾಗ ಮಕ್ಕಳು ಆಟಾಡಿ ಬಂದಿದ್ದಾರೆ. ಯುವನು ಇದ್ದಾನೆ, ನನ್ನ ಮಗನೂ ಇದ್ದಾನೆ, ಹಾಗೆ ನನ್ನ ಮಗನೂ ಇದ್ದಾನೆ, ಹಾಗೆ ನನ್ನ ಫ್ರೆಂಡ್ ಮಕ್ಕಳು ಕೂಡ ಇದ್ದಾರೆ.
ಹಾಯ್.
ಸೊ ಅವ್ರಿಗೆ ಈಗ ಜ್ಯೂಸ್ ಕೊಡೋಣ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಬನ್ನಿ, ನಿಮಗೆ ಫಸ್ಟ್ ಸ್ವಲ್ಪ ಸ್ವಲ್ಪ ಕೊಡ್ತೇನೆ, ಟೇಸ್ಟ್ ಮಾಡ್ಕೊಳ್ಳಿ ಆಯ್ತಾ?
Okay ma'am.
ಯಾಕಂದ್ರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಮಕ್ಕಳಿಗೆಲ್ಲ ಇಷ್ಟ ಮೆಂತೆ ಎಲ್ಲ ಮರೆಯ.
ಹೌದು, ನಂಗೆ ಇಷ್ಟ ಆಗುದಿಲ್ಲ ಮೆಂತೆ. ಮೆಂತ ಉಂಟು ಮಾರ್ರೆ. ಏ ಆ ಮಾಡಿ ಕುಡಿ.
ಒಳ್ಳೆ ಉಂಟಾ ಅಕ್ಕನಿಗೆ?
ನಾನು ಎಷ್ಟು ಸತಿ ಕುಡ್ತೇನೆ.
ಒಳ್ಳೆ ಉಂಟಾ? ಆಮೇಲೆ ಕೊಡ್ತೇನೆ ರಾಗಿ ಜ್ಯೂಸು. ಈಗ ನೆಕ್ಸ್ಟ್ ಜ್ಯೂಸು ಹೆಸರು ಕಾಳು ಜ್ಯೂಸ್ ಕೊಡ್ತಿದ್ದೇನೆ ಟೇಸ್ಟ್ ಮಾಡ್ಲಿಕ್ಕೆ.
ನಂಗೆ ಫಸ್ಟ್.
ಯುವನಿಗೆ ರಾಗಿ ಜ್ಯೂಸ್ ಕೊಡ್ಲಿಲ್ಲ ಟೇಸ್ಟ್ ಮಾಡಿ.
ನಾನು ಕುಡ್ದಿದ್ದೇನೆ. ನಂಗೆ ಫಸ್ಟ್.
ಇಲ್ಲ,
ನಂಗೆ ಫಸ್ಟ್.
ಇದು ಹೆಸರು ಕಾಳು ಜ್ಯೂಸು.
ಫ್ರೆಂಡ್ಸ್, ನಾನು ಅವರಿಗೆ ಹೆಸರು ಕಾಳು ಜ್ಯೂಸ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನು ಹೇಳಿಲ್ಲ, ರಿಯಾಕ್ಷನ್ ನೋಡೋಣ.
ಸೇಮ್.
ಚಂದ ಉಂಟ ಕುಡಿ.
ಇದೇ ಗೊತ್ತು ಹೇಳು. ಇದು ಓಕೆ ಓಕೆ ಅಲ್ಲ?
Mind is blowing.
ನೋಡಿ ಫ್ರೆಂಡ್ಸ್, ಹೆಸರು ಕಾಳು ಜ್ಯೂಸ್ ಮಕ್ಳಿಗೆ ಇಷ್ಟ ಆಗೋದಿಲ್ಲ, ನಾನು ಅವಾಗಲೇ ಹೇಳಿದೆ, ಅದು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದು. ಸೊ ರಾಗಿ ಜ್ಯೂಸ್ ಇಷ್ಟ ಆಯ್ತಲ್ಲ, ಇವಾಗ yellu juice ಸಹ ಇಷ್ಟ ಆಗ್ತದೆ.
ಎಲ್ಲೂ ಅಂದ್ರೆ
ಸೊ ಇವಾಗ yellu juice ಕೊಡುವ.
ಫಸ್ಟ್ ನಂಗೆ.
ಇದು ನಿಮಗೆ ಟೇಸ್ಟ್ ಮಾಡಲಿಕ್ಕೆ. ಇದರ ರಿಯಾಕ್ಷನ್ ಹೇಗಿರ್ತದೆ?
ಇನ್ನು ಬೇಕು.
ಒಳ್ಳೆ ಉಂಟಲ್ಲ? ಇದು ಒಳ್ಳೆ ಉಂಟು. ಹೆಸರು ಕಾಳ್ದು
ಓಕೆ ಓಕೆ, ರಾಗಿ ದೊಡ್ಡ.
ಓಕೆ, ಹಾಗೆ ಒಳ್ಳೆ ಆಯ್ತಾ? ಸೊ ಫ್ರೆಂಡ್ಸ್,
ಹೆಸರು ಕಾಳು ಟೇಸ್ಟ್ ಆಯ್ತು ಸದ್ಯ. ಇಲ್ಲಾಂದ್ರೆ ನನ್ನ ಮೈಂಡ್ is blowing.
ಹೆಸರು ಕಾಳು ಎಲ್ರಿಗೂ ಇಷ್ಟ ಆಗೋದಿಲ್ಲ. ಸೊ
ಇನ್ನು ಎಳ್ಳು ಎಳ್ಳು ಮೈದಾ.
ಈಗ ನಿಮ್ಗೆ ಯಾವ ಜ್ಯೂಸ್?
ನಂಗೆ ಆಯ್ತು.
ರಾಗಿಯಾ?
ತೊಳ್ಕೊಂಡು.
ತೊಳ್ಕೊಬಾ.
Mind is blowing. ಅಮ್ಮ ಬಿಟ್ಟು.
ನಿಂಗೆ ಯಾವ್ದು? ಅಲ್ಲ, ಯಾವುದು? ಎಳ್ಳ ರಾಗಿನ?
ನಂಗೆ ಸಹ ರಾಗಿ.
ರಾಗಿಯಾ?
ಎಲ್ಲ ಯಾರಿಗೂ ಸಹ ಬೇಡ ಅಂದ್ರೆ.
ಎಳ್ಳಿಷ್ಟ ಆಯ್ತು.
ಎಲ್ಲ ಅಷ್ಟೇ.
ಇವನಿಗೆ ಎಳ್ಳು ಇಷ್ಟ ಆಯ್ತಂತೆ, ಇವನ್ ಕುಡಿದು ಅಂತ.
ನಂಗೆ ಇದು ಸಹ ಬೇಕು. ನಂಗೆ ಸಹ ತುಂಬಾ ಬೇಕು ಅದು.
ನಿಂಗೆ ಯಾವುದು?
ನಂಗೆ ಇದು. ಆಮೇಲೆ ನಂಗೆ ಇದು ಬೇಕು.
ಈಗ ಇದು ಕುಡಿ, ಅದು ಆಮೇಲೆ ಸ್ವಲ್ಪ ಹೊತ್ತು ಕುಡಿ.
ಹಾ, ಆಯ್ತು, ಬರ್ಬೇಕು. ನಂಗೆ
ನಂಗೆ ಬೇಡವಾ? ಸೊ ಫ್ರೆಂಡ್ಸ್, 3 ಗ್ಲಾಸ್ ಖಾಲಿ. ಸೊ ರಾಗಿ ಜ್ಯೂಸು ಫಸ್ಟ್ ಸೇಲ್ ಆಯಿತು.
ಆಂಟಿಗೆ ಕೊಳ್ಳೆ.
ಎಳ್ಳು ಜ್ಯೂಸು ನನ್ನ ಫೇವ್ರೇಟು. ನನಗೆ ಫೇವ್ರೇಟ್ ಎಳ್ಳು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ನಾನೊಂದು ಹೇಳ್ತೇನೆ.
ಅಲ್ಲಿ ಹತ್ರ ಹೋದ್ರೆ ಕಾಣೋದಿಲ್ಲ, ದೂರ ಇದೆ.
ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಿದ್ವಿ, ಸಬ್ಸ್ಕ್ರೈಬ್ ಮಾಡಬೇಡಿ, ಆಯ್ತಾ?
ಅವ್ನು ಹೇಳ್ದ ಅಂತ ಮಾಡದೇ ಇರಬೇಡಿ, ಇವಾಗಲೇ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ, ನಮಸ್ಕಾರ.
ಏ, ನನ್ನ ಮಾತನ್ನ ಮೀತ್ಬಾರ್ದು.
ಈಗ ಆರ್ಡರ್ ಮಾಡ್ತಾನೆ ಹಾಗೆಲ್ಲ ಹೇಳ್ತಾರಾ?
ಮೈಂಡ್ is not blowing, ಆದ್ರೆ ನಾನು ಬ್ಲೋಯಿಂಗ್. ಡುಂಗ್ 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 ಡುಂಗ್.
ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ, ನಮಸ್ಕಾರ.
Welcome back to our channel.